ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ರಾಜಕಾರಣ ಅನ್ನೋದು ನಿಂತ ನೀರಲ್ಲ, ಯಾವತ್ತಿಗೂ ಹರಿಯೋ ನೀರು. ಅಲ್ಲಿ ಯಾವಾಗ್ಲೂ ಹೊಸತನ ಇರುತ್ತೆ, ಅನ್ವೇಷಣೆ ಇರುತ್ತೆ, ಅನೇಕ ಲೆಕ್ಕಾಚಾರಗಳಂತೂ ಇದ್ದೇ ಇರುತ್ತೆ, ಪಕ್ಷಾಂತರ ಅನ್ನೋದು ಕೂಡ ಇದ್ದೇ ಇರುತ್ತೆ. ಅದರ ಜೊತೆಗೆ ಲಾಭ ನಷ್ಟದ ಲೆಕ್ಕಾಚಾರಗಳು ಒಂದ್ ಕಡೆ ಆದ್ರೆ, ತಮ್ಮ ರಾಜಕೀಯ ಭವಿಷ್ಯಕ್ಕಾಗಿ ಕೆಲವು ಮಹತ್ವದ ತೀರ್ಮಾನವನ್ನ ತೆಗೆದುಕೊಳ್ಳೋ ವಿಚಾರಗಳನ್ನು ಕೂಡ ನಾವು ನೋಡಿರ್ತೀವಿ. ಸೊ ಇದೆಲ್ಲದರ ಹೊರತಾಗಿ ಅಧಿಕಾರ ಅನ್ನೋದೇ ಒಂದು ರೀತಿ ಮೇನ್ ಅಜೆಂಡಾ ಅಲ್ವಾ? ಸೊ ಏನ್ ಬೇಕಾದ್ರೂ ನಡಿಬಹುದು. ಈಗ ಯಾಕೆ ಈ ವಿಷಯ ಅಂತಂದ್ರೆ, ಪಕ್ಷ ವಿರೋಧಿ ಚಟುವಟಿಕೆ ಹಿನ್ನೆಲೆಯಲ್ಲಿ ಶಾಸಕರಾದಂತಹ ST Somashekhar ಹಾಗೆ Shivaram Hebbar ಅವರ ವಿರುದ್ಧ ಕ್ರಮಕ್ಕೆ ಬಿಜೆಪಿ ಕೋರ್ ಕಮಿಟಿ ಸಭೆಯಲ್ಲಿ ಡಿಸೈಡ್ ಮಾಡಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ವರಿಷ್ಠರಿಗೆ ಏನೇನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ಎಲ್ಲಾ ಅಪ್ಡೇಟ್ ಅನ್ನ ಕೊಟ್ಟು ಬಂದಿದ್ದಾರೆ. ST Somashekhar ಹಾಗೆ Shivaram Hebbar ಅವರನ್ನ ಪಕ್ಷದಿಂದ ಅಮಾನತು ಮಾಡಬೇಕು ಅಥವಾ ಅನರ್ಹಗೊಳಿಸೋದ್ರ ಬಗ್ಗೆ ವರಿಷ್ಠರ ಜೊತೆ ಮನವಿ ಮಾಡ್ಕೊಂಡಿದ್ದಾರೆ. ಮೊನ್ನೆಯಷ್ಟೇ ಬಿಜೆಪಿ ಕೋರ್ ಕಮಿಟಿ ಸಭೆಯಲ್ಲಿ ಇದ್ರ ಬಗ್ಗೆ ಒಂದು ಡಿಸಿಷನ್ ತೆಗೆದುಕೊಂಡಿದ್ದಾರೆ. ಸೊ ರಾಜ್ಯ ಬಿಜೆಪಿ ನಾಯಕರ ಈ ನಡೆಯ ಎಫೆಕ್ಟ್ ಏನಾಗಬಹುದು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿ ಇದೆ. ಹಾಗೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಜಯೇಂದ್ರ ಅವರು ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಯಾಕೆಂದ್ರೆ ಅನೇಕ ತಿಂಗಳಿಂದ ಕೆಲವು ಮುಖಂಡರ ಅಶಿಸ್ತಿನ ನಡವಳಿಕೆಗೆ ಬ್ರೇಕ್ ಹಾಕ್ಬೇಕು ಅನ್ನೋ ವಿಷಯವನ್ನ ಇವರು ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರೆ. ಸೊ ಇದೇ ವಿಷಯವನ್ನ ಕೋರ್ ಕಮಿಟಿ ಸಭೆಯಲ್ಲೂ ಕೂಡ ಮಾತನಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಕೇಂದ್ರದ ವರಿಷ್ಠರಿಗೆ ಇದ್ರ ಬಗ್ಗೆ ಮನವರಿಕೆ ಕೂಡ ಮಾಡಿಕೊಟ್ಟಿದ್ದಾರೆ. ST Somashekhar ಹಾಗೆ Shivaram Hebbar ಅವರ ಅಮಾನತು ಮಾಡಬೇಕು ಮತ್ತೆ ಅನರ್ಹತೆಗೆ ಕೋರಬೇಕು ಅಂತ ಕೋರ್ ಕಮಿಟಿ ಸದಸ್ಯರು ತಿಳಿಸಿದ್ದಾರೆ. ಸೊ ಈ ಒಂದು ತೀರ್ಮಾನಕ್ಕೆ ಬರೋದಕ್ಕೆ ಏನ್ ಕಾರಣ? ST Somashekhar ಹಾಗೆ Shivaram Hebbar ಪಕ್ಷಕ್ಕೆ ಯಾವ ರೀತಿಯಾಗಿ ಡ್ಯಾಮೇಜ್ ಆಗ್ತಾ ಇದೆ, ಪಕ್ಷ ವಿರೋಧಿ ಚಟುವಟಿಕೆ ಅಂತಂದ್ರೆ ಇವರಿಬ್ಬರಿಂದ ಏನೇನಾಗ್ತಿದೆ ಅನ್ನೋದನ್ನ ಒಂದ್ಸಲ ನೋಡೋದಾದ್ರೆ, ನೀವು ಕೂಡ ಅಬ್ಸರ್ವ್ ಮಾಡ್ತಾ ಇರ್ತೀರಾ ಇತ್ತೀಚೆಗೆ ST Somashekhar ಹಾಗೆ Shivaram Hebbar ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ ಅಂತ. ಲೋಕಸಭಾ ಎಲೆಕ್ಷನ್ಗೂ ಮುಂಚೆಯಿಂದಾನು ST Somashekhar ಒಂದು ಕಾಲನ್ನ ಬಿಜೆಪಿಯಿಂದ ಹೊರಗಡೆ ಇಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೆಲವೊಂದು ಹೇಳಿಕೆಗಳನ್ನ ಕೂಡ ಅವ್ರು ಕೊಡ್ತಾ ಬರ್ತಾ ಇದ್ರು. ಎಂಟು ಶಾಸಕರು ರೆಡಿ ಇದ್ದಾರೆ ಬಿಜೆಪಿಯಲ್ಲಿ ಕಾಂಗ್ರೆಸ್ಗೆ ಸೇರ್ಪಡೆಯಾಗೋದಕ್ಕೆ ಅನ್ನುವಂತ ಒಂದು ಸ್ಫೋಟಕ ವಿಚಾರದ ಬಗ್ಗೆ ಮಾತನಾಡಿದ್ರು. ಅವರ ಈ ಹೇಳಿಕೆಗೆ ಬಿಜೆಪಿಯ ಅನೇಕರು ವಿರೋಧ ವ್ಯಕ್ತಪಡಿಸಿದ್ರು. ಅದಕ್ಕೆ don't care ರೀತಿಯಲ್ಲೇ ಮಾತನಾಡಿದ್ರು ST Somashekhar ಅವರು. ಸೊ ನನ್ ವಿರುದ್ಧ ಶಿಸ್ತು ಕ್ರಮ ಏನಾದ್ರೂ ತೆಗೆದುಕೊಂಡ್ರೆ ಅದಕ್ಕೆ ನನ್ಗೆ ಭಯ ಇಲ್ಲ, ನೋಡ್ತಾ ಇರಿ, ಮುಂದೆ ಬೆಂಗಳೂರಿನ ಇಬ್ಬರು ಶಾಸಕರು ಸೇರಿದ ಹಾಗೆ ಎಂಟು ಜನ ಬಿಜೆಪಿ ಶಾಸಕರು ಕಾಂಗ್ರೆಸ್ಗೆ ಹೋಗ್ತಾರೆ ಅಂತ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ನಾನು ಬಿಜೆಪಿ ಶಾಸಕನಾಗಿದ್ರು ಕೂಡ ಅಭಿವೃದ್ಧಿ ವಿಚಾರ ಅಂತ ಬಂದ್ರೆ ನಂಗೆ ಕ್ಷೇತ್ರನೇ ಮೊದಲು, ಹಾಗಾಗೇನೆ C M Siddaramaiah, D K Shivakumar ಅವರನ್ನ ಭೇಟಿ ಆಗ್ತಾ ಇರ್ತೀನಿ, ಇದರಲ್ಲಿ ತಪ್ಪೇನು ಅನ್ನೋ ರೀತಿಯಲ್ಲಿ ಮಾತನಾಡಿದ್ರು.
ಇನ್ನು ಸಿದ್ದರಾಮಯ್ಯನವರನ್ನ ಹಾಡಿ ಹೊಗಳಿದ್ರು. ಸಿದ್ದರಾಮಯ್ಯ ನುಡಿದಂತೆ ನಡೆಯೋ ರಾಜಕಾರಣಿ. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರ ಅವಧಿಯ ಸಿದ್ದರಾಮಯ್ಯ ಸರ್ಕಾರ ಕೊಟ್ಟಂತ ಅನುದಾನ, ಅಭಿವೃದ್ಧಿ ಕಾರ್ಯಕ್ರಮಗಳಿಂದ ನಾನು ಎರಡನೇ ಸಲ ಶಾಸಕನಾಗೋದಕ್ಕೆ ಸಾಧ್ಯ ಆಯಿತು. ಯಾವತ್ತೂ ದ್ವೇಷ ರಾಜಕಾರಣ ಮಾಡದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಶಿಷ್ಯ ನಾನು, ಅಭಿಮಾನಿ ನಾನು ಅಂತೆಲ್ಲ ಹೇಳಿಕೆಯನ್ನ ಕೊಟ್ಟಿದ್ರು. ಈಗ ನೋಡಿದ್ರೆ ಬಿಜೆಪಿಯಿಂದ ಸ್ವಲ್ಪ ಅಂತರ ಕಾಯ್ದುಕೊಂಡಿದ್ದಾರೆ. ಹಾಗೆ ರಾಜ್ಯಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಮತ ಹಾಕುವ ಮೂಲಕ ಅನುದಾನ ಕೊಟ್ಟವರಿಗೆ ಆತ್ಮಸಾಕ್ಷಿಯ ಮತ ಹಾಕಿದ್ದೀವಿ ಅಂತಾನು ಹೇಳಿಕೆಗಳನ್ನ ಕೊಟ್ಟಿದ್ರು. ಇದ್ರ ಹಿಂದೆ ಅನೇಕ ಲೆಕ್ಕಾಚಾರಗಳಿದಾವೆ, ಅದು ಬೇರೆ ವಿಚಾರ. ಆದ್ರೆ ನಿರಂತರವಾಗಿ DK Shivakumar ಅವರ ಜೊತೆ ಇವರು ಯಾವಾಗ್ಲೂ ಕಾಣಿಸ್ಕೊಳ್ತಾ ಇರ್ತಾರೆ. ಹಾಗೆ ಸಿಎಂ ಸಿದ್ದರಾಮಯ್ಯನವರನ್ನ ಹೊಗಳ್ತಾ ಇರ್ತಾರೆ. ಇದ್ರ ಜೊತೆಗೆ ಕಳೆದ ಲೋಕಸಭಾ ಎಲೆಕ್ಷನ್ ಅಲ್ಲೇ ನೀವು ನೋಡ್ಬೋದು, ಬಿಜೆಪಿ ಅಭ್ಯರ್ಥಿಯಾಗಿ ನಿಂತಿದ್ದು ಶೋಭಾ ಕರಂದ್ಲಾಜೆ, ಅಂದ್ರೆ ಬೆಂಗಳೂರು ಉತ್ತರ ಕ್ಷೇತ್ರದಿಂದ. ಆದ್ರೆ ರಾಜೀವ್ ಗೌಡ ಅವರ ಪರವಾಗಿ, ಅಂದ್ರೆ ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ST Somashekhar ಅವರು ಕೆಲಸ ಮಾಡಿದ್ರು, ಕ್ಯಾಂಪೇನ್ಗೂ ಕೂಡ ಹೋದ್ರು, ಓಪನ್ ಆಗಿ ಶೋಭಾ ಕರಂದ್ಲಾಜೆಗೆ ಕೆಲವೊಂದು ಚಾಲೆಂಜ್ ಕೂಡ ಹಾಕಿದ್ರು, ಏಕವಚನದಲ್ಲೆಲ್ಲ ಮಾತನಾಡಿದ್ರು. ಅಂದ್ರೆ ಯಾವುದೇ ಕ್ರಮವನ್ನ ಪಕ್ಷದವ್ರು ಇನ್ನೂ ತೆಗೆದುಕೊಂಡಿಲ್ಲ, ಸೊ ನಾನು don't care ರೀತಿಯಲ್ಲೇ ನಡ್ಕೊಳ್ತೀನಿ ಅನ್ನೋ ನಿಟ್ಟಿನಲ್ಲಿ ಕಂಪ್ಲೀಟ್ ಆಗಿ ಕಾಂಗ್ರೆಸ್ ಫೇವರ್ ಆಗಿ ನಡ್ಕೊಳ್ತಾ ಇದ್ದಾರೆ. ಹಾಗೆ ತಮ್ಮ ಕ್ಷೇತ್ರದಲ್ಲಿ ತಮ್ಮದೇ ಆದ ಪ್ರಾಬಲ್ಯ ಹೊಂದಿದ್ದಾರೆ. ಯಾಕೆಂದ್ರೆ ಎರಡು ಅವಧಿಯಲ್ಲೂ ಕೂಡ ಗೆದ್ದು ಬಂದಿರೋದು, ಎರಡು ಸಲ ಶಾಸಕರಾಗಿರೋದು. ಸೊ ಕ್ಷೇತ್ರದ ಜನತೆ ಯಾರೇ ಯಾವ ಪಕ್ಷದ ಅಭ್ಯರ್ಥಿಯಾಗಿ ST Somashekhar ಅವರು ನಿಂತರೂ ಕೂಡ ಅವರಿಗೆ ಮತ ಹಾಕ್ತೀವಿ ಅನ್ನೋ ಲೆಕ್ಕಾಚಾರ, ಅಂದ್ರೆ ಆ ಒಂದು ಮನಸ್ಥಿತಿಯಲ್ಲಿ ಇದ್ದಾರೆ. ಈ ಹಿಂದೆ ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ, ಬಿಜೆಪಿಯ ಆಪರೇಷನ್ ಮೂಲಕ ಕಾಂಗ್ರೆಸ್ ಸರ್ಕಾರವನ್ನ ಬೀಳ್ಸೋದಕ್ಕೆ ಯಾವ ರೀತಿಯಾಗಿ ಹೆಲ್ಪ್ಫುಲ್ ಆಗಿದ್ರೋ ಸೋಮಶೇಖರ್ ಅವರು, ಈಗ ನೋಡಿದ್ರೆ ಮತ್ತೆ ತನ್ನ ತವರು ಮನೆ ಘರ್ವಾಪ್ಸಿಯನ್ನ ಮಾಡೋದಕ್ಕೆ ಇಷ್ಟೆಲ್ಲಾ ಕೆಲಸಗಳನ್ನ ಮಾಡ್ತಾ ಇದ್ದಾರಾ, ಕಾಂಗ್ರೆಸ್ ಮೆಚ್ಚಿಸೋ ಕೆಲಸವನ್ನ ಮಾಡ್ತಾ ಇದ್ದಾರಾ ಅಂತಾನು ಅನ್ಸುತ್ತೆ. ಈ ನಿಟ್ಟಿನಲ್ಲೇ ಅವರು ಕೊಡುವಂತ ಹೇಳಿಕೆಗಳು ತುಂಬಾನೇ ಪಕ್ಷಕ್ಕೆ ಡ್ಯಾಮೇಜ್ ಮಾಡ್ತಾ ಇದೆ ಅನ್ನೋ ದೂರ್ ಹೋಗಿದೆ. ಮೊನ್ಮೊನ್ನೆಷ್ಟೇ ಮಾತನಾಡಿದ್ರು, ಕೋರ್ ಕಮಿಟಿ ಸಭೆಯಲ್ಲಿ ಮೀಟಿಂಗ್ ಆಗಿದೆ, ನಿಮ್ಮ ವಿರುದ್ಧ ಕ್ರಮ ತೆಗೆದುಕೊಳ್ತಾರೆ ಅಂದಿದ್ದಕ್ಕೆಲ್ಲ ಮುನಿರತ್ನ ಅವ್ರ ಬಗ್ಗೆ ಯಾಕೆ ಕ್ರಮ ತೆಗೆದುಕೊಂಡಿಲ್ಲ? ಅವರ ಪಕ್ಷದವರಿಗೇನೆ ಒಂದ್ ರೀತಿ ಈ ಎಚ್ ಐ ವಿ ಇಂಜೆಕ್ಷನ್ ಕೊಡೋದಕ್ಕೆ ಅವರು ಪ್ಲಾನ್ ಮಾಡ್ಕೊಂಡಿದ್ರು, ಈ ತರದ ಆರೋಪಗಳಿದೆ. ಯತ್ನಾಳ್ ಅವರು ರಾಜ್ಯಾಧ್ಯಕ್ಷರ ಬಗ್ಗೆನೇ ಮಾತನಾಡ್ತಾರೆ, ಅವರದ್ದು ಪಕ್ಷ ವಿರೋಧಿ ಚಟುವಟಿಕೆಗಳಲ್ವಾ, ಅವರ ವಿರುದ್ಧ ಯಾಕೆ ಕ್ರಮ ತೆಗೆದುಕೊಂಡಿಲ್ಲ ಅಂತೆಲ್ಲ ಮಾತನಾಡಿದ್ರು. ಅಂದ್ರೆ ಕಂಪ್ಲೀಟ್ ಆಗಿ ರೆಬೆಲ್ ಆಗಿದ್ದಾರೆ, ನೀವೇನ್ ಡಿಸಿಷನ್ ತೆಗೆದುಕೊಂಡ್ರು ಕೂಡ don't care ಅನ್ನೋ ರೀತಿಯಲ್ಲಿ ST Somashekhar ಅವರ ವರ್ತನೆ ಇದೆ. ಇವರ ಜೊತೆಗೆ Yellapura ದ ಬಿಜೆಪಿಯ ಶಾಸಕ Shivaram Hebbar ಕೂಡ ಮಾನಸಿಕವಾಗಿ ಕಾಂಗ್ರೆಸ್ನಲ್ಲೇ ಇದ್ದಾರೆ ಅನ್ನೋದು ಕಾಣಿಸ್ತಾ ಇದೆ. ಇನ್ನು ಸಿದ್ದರಾಮಯ್ಯನವ್ರ ಬಗ್ಗೆ ಕೂಡ ಹಾಡಿ ಹೊಗಳಿದ್ದನ್ನ ನಾವು ನೋಡಿದೀವಿ. ಈ ಮುಡಾ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಹೆಬ್ಬಾರ್ ಅಂದ್ರೆ Shivaram Hebbar ಅವರು ಯಾವ ರೀತಿ ರಿಯಾಕ್ಟ್ ಮಾಡಿದ್ರು ಅಂದ್ರೆ, ಆ ಯಾವತ್ತೂ ಯಾವ ಆರೋಪಗಳಿಗೂ ಅವರು ಒಳಗಾಗಿಲ್ಲ. ಸಿದ್ದರಾಮಯ್ಯನವ್ರ ಮೇಲಿರೋ ಆರೋಪ ನ್ಯಾಯಾಂಗ ತನಿಖೆಯಿಂದ ಗೊತ್ತಾಗತ್ತೆ. ಸಿಎಂ ಅವರು ಒಬ್ಬರೇ ತೆಗೆದುಕೊಂಡಿದ್ದಾರಾ ಸೈಟ್ ಅನ್ನ ಅಥವಾ ಬೇರೆ ಬೇರೆ ರಾಜಕೀಯ ಮುಖಂಡರು ತೆಗೆದುಕೊಂಡಿದ್ದಾರಾ ಅನ್ನೋದು ಗೊತ್ತಾಗತ್ತೆ ಅನ್ನೋ ಮಾತನ್ನ ಹೇಳಿದ್ರು. ಜೊತೆಗೆ ಕಾಂಗ್ರೆಸ್ ನಾಯಕರ ಜೊತೆನೆ ಆಗಾಗ ಗುರುತಿಸ್ಕೊಳ್ತಾ ಇರೋದ್ರಿಂದ ಈಗ Yellapura ಕ್ಷೇತ್ರದ ಶಾಸಕ ಕೂಡ ಒಂದ್ ರೀತಿ ಸುದ್ದಿಯಲ್ಲಿದ್ದಾರೆ. At the same time B J P core committee ಸಭೆಯಲ್ಲಿ ಇವರ ವಿರುದ್ಧ ಕೂಡ ಸ್ಟ್ರಿಕ್ಟ್ ಆಕ್ಷನ್ ತಗೋಬೇಕು ಅನ್ನೋ ನಿರ್ಧಾರ ಮಾಡಿರೋದ್ರಿಂದ Shivaram Hebbar ಅವ್ರ ಮೇಲೂ ಕೂಡ ಒಂದ್ ರೀತಿ ಆಕ್ಷನ್ ಜಾರಿ ಆಗಬಹುದು. ಯಾಕೆಂದ್ರೆ ಇವರು ಕೂಡ ಕಾಂಗ್ರೆಸ್ ಅನ್ನ ಬಿಟ್ಟು ಬಿಜೆಪಿಗೆ ಸೇರಿದ್ದ ವಲಸಿಗರ ಟೀಮ್ ನಲ್ಲಿ ಇವರು ಕೂಡ ಒಬ್ರು. Yellapura ಕ್ಷೇತ್ರದಲ್ಲಿ ಬಿಜೆಪಿಯನ್ನ ಸದ್ಯ ಪ್ರಬಲವಾಗಿ ಮುನ್ನಡೆಸ್ತಾ ಇರೋ ಶಾಸಕ ಕೂಡ ಹೌದು. ಇಂಥದ್ದೊಂದು ಪಕ್ಷಾಂತರದ ತೀರ್ಮಾನವನ್ನ ಕೈಗೊಳ್ಳೋದಕ್ಕೆ ಮತ್ತೊಮ್ಮೆ ಸಾಧ್ಯ ಆಗ್ತಾ ಇದೆ ಈಗ ಆಗ್ತಾ ಇರೋ ಕೆಲವು ಬೆಳವಣಿಗೆಗಳು. ಯಾಕೆಂದ್ರೆ ಆ ಕಡೆ ಕೂಡ ಈಗ ಕಾಂಗ್ರೆಸ್ನ ಗಾಳಿ ಬೀಸ್ತಾ ಇದೆ ಅಂತ ಹೇಳ್ಬೋದು. ಗೆಲ್ಲೋದೇ ಅನುಮಾನ ಅನ್ನೋ ಸಿಚುವೇಶನ್ ಇದ್ದಾಗ್ಲೇ ಗೆದ್ದು ಬಂದವರು ಹೆಬ್ಬಾರ್ ಅವರು. ಅಂದಹಾಗೆ Yellapura ಕ್ಷೇತ್ರದಲ್ಲಿ ಒಂದರ್ಥದಲ್ಲಿ ಕಾಂಗ್ರೆಸ್ ಹಾಗೆ ಬಿಜೆಪಿ ಎರಡೂ ಪಕ್ಷಗಳಿಗೂ ಒಂದು ರೀತಿ ಸಮಬಲದ ಹೋರಾಟ ಇದೆ. ಇಲ್ಲಿ ಕಾಂಗ್ರೆಸ್ ಅನ್ನ ಒಂದ್ ಹಂತದಲ್ಲಿ ಎತ್ತಿ ಹಿಡಿಯೋ ಪಾರಂಪರಿಕ ಮತಗಳಿವೆ. ಹಾಗಂತ ಬಿಜೆಪಿಗೂ ಕಾಂಗ್ರೆಸ್ಗೆ ಸಮನಾಗೆ ಕಣ್ಣು ಮುಚ್ಚಿ ಮತ ಹಾಕೋ ಮತದಾರರು ಕೂಡ ಇದ್ದಾರೆ. ಹೀಗಾಗಿ ಇಲ್ಲಿ ಗೆಲುವು ಅನ್ನೋದು ಏನಿದ್ರು ವ್ಯಕ್ತಿಗತವಾಗಿಯೇ ಸ್ಫೋಟಿಸೋ ಅಚ್ಚರಿ ಅಂತ ಹೇಳ್ಬೋದು. ಯಾರು ತಮ್ಮತನದಿಂದ ಮತದಾರನ ಮನ ಗೆದ್ದಿದ್ದಾರೋ ಅವರೇ ಇಲ್ಲಿ ಗೆಲ್ಲೋದು ಪಕ್ಕ ಅಂತ ಹೇಳ್ಬೋದು. ಹಾಗೆ ನೋಡಿದ್ರೆ ಕಳೆದ ಅಸೆಂಬ್ಲಿ ಎಲೆಕ್ಷನ್ ನಲ್ಲಿ Yellapura ಕ್ಷೇತ್ರದಲ್ಲಿ ಗೆದ್ದಿದ್ದು ಬಿಜೆಪಿ ಅನ್ನೋದಕ್ಕಿಂತ Shivaram Hebbar ಅನ್ನೋದು ಸತ್ಯ. ಇಲ್ಲಿ ಕಾಂಗ್ರೆಸ್ ಗೆದ್ದೇ ಬಿಡುತ್ತೆ ಅಂತ ಪಟಾಕಿ ಸಿಡಿಸೋದಕ್ಕೆ ರೆಡಿ ಆಗಿರುವಾಗ್ಲೇ ಆಶ್ಚರ್ಯ ಅನ್ನೋ ರೀತಿಯಲ್ಲಿ ಹೆಬ್ಬಾರ್ ಅವರು ಗೆದ್ದು ಬಂದ್ರು. Shivaram Hebbar ಗೆಲುವಿಗೆ ತೊಡಕಾಗ್ಬೇಕು ಅಂತಾನೆ ಖುದ್ದು ಬಿಜೆಪಿಯೊಳಗಿನ ಬಹುದೊಡ್ಡ ಬಳಗ ಒಳಗೊಳಗೆ ಕತ್ತಿ ಮಸೆದಿದ್ದು ಕೂಡ ಇದೆ. ಆದ್ರೆ ಅದೆಷ್ಟೇ ಒಳ ಏಟುಗಳು ಬಿದ್ರು ಕೂಡ ಹೆಬ್ಬಾರ್ ಅವರು ಗೆದ್ದು ಬಂದ್ರು. ಇನ್ನು ಕಾಂಗ್ರೆಸ್ ಅನ್ನ ಬಿಟ್ಟು ಬಿಜೆಪಿಯೊಳಗೆ ಹೆಜ್ಜೆ ಇಟ್ಟಾಗ್ಲಿಂದ Yellapura ಕ್ಷೇತ್ರದಲ್ಲಿ ಬಿಜೆಪಿ ಒಳಗಡೆನೆ ಒಂದ್ ರೀತಿ ಅಸಮಾಧಾನ ಕಾಣಿಸ್ತಾ ಇದೆ. ಕಾಂಗ್ರೆಸ್ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ಬಿಜೆಪಿಯಿಂದ ಮತ್ತೆ ಬೈ ಎಲೆಕ್ಷನ್ ಅನ್ನ ಫೇಸ್ ಮಾಡಿ ಅಲ್ಲೂ ಕೂಡ ಗೆದ್ದು ಬಂದ್ರು. ಕ್ಷೇತ್ರದ ಇಡೀ ಕೇಸರಿ ಪಡೆ ಗಟ್ಟಿಯಾಗಿ ನಿಂತು ಹೆಬ್ಬಾರ್ ಗೆಲುವಿಗಾಗಿ ಶ್ರಮ ಪಟ್ಟಿದ್ದು ಇದೆ. ಹೆಬ್ಬಾರ್ ಭರ್ಜರಿ ಗೆಲುವನ್ನ ಗಳಿಸಿದ್ರು, ಜೊತೆಗೆ ಸಚಿವರೂ ಆಗಿದ್ರು. ನಂತರದಲ್ಲಿ ಕ್ಷೇತ್ರದ ಬಿಜೆಪಿಯಲ್ಲಿ ಮಾತ್ರ ಪರಿಸ್ಥಿತಿಗಳು ಚೇಂಜ್ ಆಗ್ತಾ ಹೋದ್ವು. ಇನ್ನು ಮೂಲ ವಲಸಿಗರ ನಡುವಿನ ತಿಕ್ಕಾಟ ಒಳಗೊಳಗೆ ಕುದಿತಾ ಇದ್ವು. ನಿಜ ಅಂತಂದ್ರೆ ಅಲ್ಲಿ ಪಕ್ಷದೊಳಗಿನ ಆಂತರಿಕ ಕಲಹಗಳನ್ನ ನಿಭಾಯಿಸುವಲ್ಲಿ ಇಡೀ ಹೆಬ್ಬಾರ್ ಪಡೆಯೇ ಸುಸ್ತಾಗ್ಬಿಟ್ಟಿತ್ತು. ಆದ್ರೂ Shivaram Hebbar ಅವರ ಚಾಣಾಕ್ಷತನದ ಹೆಜ್ಜೆಗಳು ಗೆಲುವಿನ ದಡ ಸೇರಿಸಿದ್ವು. ಆದ್ರೆ ಒಳಗೊಳಗಿನ ಕಲಹಗಳು ಇನ್ನೂ ತಣ್ಣಗಾಗಿಲ್ಲ. ಬಹುಶಃ ಅಂತಹ ವಾತಾವರಣ ಸದ್ಯಕ್ಕೆ ಕಾಣಿಸ್ತಾ ಇಲ್ಲ ಅಂದ್ರೂ ಅವರ ಪಕ್ಷ ವಿರೋಧಿ ನಡೆಗಳು ಮಾತ್ರ ಬಿಜೆಪಿಗೆ ಒಂದ್ ರೀತಿ ಟೆನ್ಷನ್ ಮಾಡಿದೆ. ಹಾಗೆ ಇಲ್ಲಿ ಮತ್ತೊಂದು ಲೆಕ್ಕಾಚಾರವನ್ನ ಗಮನಿಸಲೇಬೇಕು. ಇಡೀ Yellapura ಕ್ಷೇತ್ರದಲ್ಲಿ ಇವತ್ತಿಗೂ ಕಾಂಗ್ರೆಸ್ ಪಡೆ ಗಟ್ಟಿಮುಟ್ಟಾಗೇ ಇದೆ. ಕಳೆದ ಬೈ ಎಲೆಕ್ಷನ್ ನಲ್ಲಿ ಒಡೆದ ಮನೆಯಾಗಿದ್ದ ಕಾಂಗ್ರೆಸ್ಗೆ ಅಭ್ಯರ್ಥಿಯಾಗಿದ್ದು ಶಿರಸಿಯ ಭೀಮಣ್ಣ ನಾಯಕ್. ಹಾಗಿದ್ರೂ ಅವತ್ತು ಕಾಂಗ್ರೆಸ್ ಐವತ್ತು ಸಾವಿರ ಮತಗಳ ಆಸುಪಾಸಿನ ಅಂತರವನ್ನ ಪಡೆದುಕೊಂಡಿತ್ತು. ಅಂದ್ರೆ ಇಷ್ಟೆಲ್ಲ ಜನಪ್ರಿಯತೆ ಪಡೆದುಕೊಂಡಿದ್ರು ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ST Somashekhar ಹಾಗೆ Shivaram Hebbar.
ಬಿಜೆಪಿಯ ವಿರುದ್ಧವಾಗಿ ನಡೆದುಕೊಳ್ತಾ ಇರೋ ರೀತಿನೇ ಇವತ್ತು ಬಿಜೆಪಿಯ ಕೋರ್ ಕಮಿಟಿ ಸಭೆಯಲ್ಲಿ ಇವರನ್ನ ಉಚ್ಚಾಟನೆ ಮಾಡಬೇಕು, ಅನರ್ಹ ಮಾಡಬೇಕು ಅನ್ನುವಂಥ ವಿಚಾರ ಮುನ್ನೆಲೆಗೆ ಬಂದಿರೋದು. ಈಗಾಗಲೇ ಇವರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅನ್ನೋದಾದ್ರೆ ಒಂದು ಅನರ್ಹ ಮಾಡಬೇಕು ಅಂತ ಸ್ಪೀಕರ್ ಬಳಿ ಮನವಿ ಮಾಡಿಕೊಳ್ಳೋದು ಒಂದು ವಿಚಾರ, ಉಚ್ಚಾಟನೆ ಮಾಡಬೇಕು ಪಕ್ಷದಿಂದ ಅಂತ ನಿರ್ಧಾರವನ್ನ ಮಾಡಿದ್ದಾರೆ. ಇನ್ನೇನ್ ಕೆಲವೇ ದಿನಗಳಲ್ಲಿ ಅದು ಕೂಡ ಆಗ್ಬಹುದು. ಆದ್ರೆ ಇದಾದ ಮೇಲೆ ಇವರಿಬ್ರು ರಾಜೀನಾಮೆಯನ್ನ ಕೊಡ್ತಾರಾ ಇಲ್ವಾ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕುತೂಹಲದ ವಿಚಾರಗಳು ಇಲ್ಲಿ ಕಣ್ಮುಂದೆ ಬರುತ್ತೆ. ಈಗ ಇಬ್ರು ಕೂಡ ರಾಜೀನಾಮೆಯನ್ನ ಕೊಟ್ರೆ ಬಿಜೆಪಿಯಲ್ಲಿ ಎರಡು ಸೀಟ್ ಹೋದ ಹಾಗೇನೆ ಲೆಕ್ಕ. ಸೊ ಬೈ ಎಲೆಕ್ಷನ್ ನಡಿಲೇಬೇಕಾಗುತ್ತೆ. ಇಲ್ಲಿ ಬೈ ಎಲೆಕ್ಷನ್ ನಡಿಬೇಕು ಅನ್ನೋದೇ ಆದ್ರೆ ಕಾಂಗ್ರೆಸ್ನಿಂದಾನೇ ಅದೇ ಕ್ಷೇತ್ರದಿಂದ, ಅಂದ್ರೆ Yashavanthapura ಕ್ಷೇತ್ರದಿಂದ ST Somashekhar ಕಾಂಗ್ರೆಸ್ ಅಭ್ಯರ್ಥಿಯಾಗಿ, Yellapura ದಿಂದ Shivaram Hebbar ಅವರು ಕೂಡ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿದು ಮತ್ತೆ ಗೆಲ್ತೀವಿ ಅನ್ನೋ ಆತ್ಮವಿಶ್ವಾಸವನ್ನ ಇಟ್ಕೊಂಡೇ ಈ ರೀತಿಯಾಗಿ ಮಾಡ್ತಾ ಇದ್ದಾರಾ ಗೊತ್ತಿಲ್ಲ. ಒಂದ್ ವೇಳೆ ಕಾಂಗ್ರೆಸ್ ಸರ್ಕಾರವೇ ಅವರಿಗೆ ಆಫರ್ ಕೊಡಬಹುದಾ, ರಾಜೀನಾಮೆಯನ್ನ ಕೊಡಿ, ಮತ್ತೆ ಬೈ ಎಲೆಕ್ಷನ್ ಆಗ್ಲಿ, ನೀವು ಮತ್ತೆ ಗೆದ್ದ ಮೇಲೆ ಏನಾದ್ರೂ ಸಚಿವ ಸ್ಥಾನ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಏನಾದ್ರೂ ಮಾತುಕತೆ ನಡೆದಿದ್ಯಾ ಗೊತ್ತಿಲ್ಲ. ಆದ್ರೆ ಬಿಜೆಪಿ ಅಂತೂ ಸದ್ಯದ ಮಟ್ಟಿಗೆ ಆ ಎರಡು ಸೀಟ್ಗಳನ್ನ ಕಳೆದುಕೊಳ್ಳೋ ಸ್ಥಿತಿಯಲ್ಲಿಲ್ಲ. ಉಚ್ಚಾಟನೆ ಮಾಡಬಹುದು ಅಥವಾ ಅನರ್ಹ ಮಾಡಬಹುದು ಅಂತ ಏನೇ ಹೇಳಿದ್ರು ಇದನ್ನ ಗಮನಿಸ್ತಾ ಇರುವಂತಹ ಕಾಂಗ್ರೆಸ್ ಇಲ್ಲಿ ಯಾವ ರೀತಿಯಾದಂತಹ ಸ್ಟ್ರಾಟಜಿಯನ್ನ ರೂಪಿಸುತ್ತೆ ಅನ್ನೋದು ಒಂದು ಕುತೂಹಲ. ನಿಜಕ್ಕೂ ಈಗಿರುವ ಶಾಸಕ ಸ್ಥಾನವನ್ನ ಕಳೆದುಕೊಳ್ಳೋಕೆ ಇವರಿಬ್ರು ರೆಡಿ ಇದ್ದಾರಾ, ಅಥವಾ ಆ ಇನ್ನೇನ್ ಚುನಾವಣೆಗೆ ಅಂದ್ರೆ ನೆಕ್ಸ್ಟ್ ಚುನಾವಣೆಗೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಹತ್ತತ್ರ ಇದ್ದಾಗ, ಒಂದು ಆರು ತಿಂಗಳು ಇದ್ದಾಗ ಅವಾಗ ರಾಜೀನಾಮೆಯನ್ನ ಕೊಟ್ಟು ಕಾಂಗ್ರೆಸ್ಗೆ ಸೇರ್ಪಡೆಯಾಗೋಣ ಅನ್ನೋ ಲೆಕ್ಕಾಚಾರ ಕೂಡ ಇರಬಹುದು. ಆದ್ರೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇವರಿಬ್ರು ಏನಾದ್ರೂ ರಾಜೀನಾಮೆಯನ್ನ ಕೊಡೋ ಪರಿಸ್ಥಿತಿ ಎದುರಾದ್ರೆ ಬೈ ಎಲೆಕ್ಷನ್ ನಡೆಯೋದು ಕೂಡ ಅಷ್ಟೇ ಸತ್ಯ. ಸೊ ಬೈ ಎಲೆಕ್ಷನ್ ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಕಣಕ್ಕಿಳಿಸ್ಬೇಕು Yashavanthapura ಕ್ಷೇತ್ರದಿಂದ ಅನ್ನುವಂತ ಒಂದಷ್ಟು ಊಹಾಪೋಹಗಳು ಹರಿದಾಡ್ತಾ ಇವೆ. ಆಗಲಾದ್ರೂ ನಿಖಿಲ್ಗೆ ಒಂದು ಒಳ್ಳೆ ಭವಿಷ್ಯ ಸಿಗ್ಬೋದು ಗೆಲುವಿನ ಮೂಲಕ ಅಂತ. ಬಟ್ ಅದು ಅಷ್ಟೊಂದು ಈಸಿ ಇಲ್ಲ. ಯಾಕೆಂದ್ರೆ Yashavanthapura ಕ್ಷೇತ್ರ ಅಂತಂದ್ರೆ ಅದು ಆ ಬಿಜೆಪಿಯ ಭದ್ರಕೋಟೆ ಅನ್ನೋದಕ್ಕಿಂತ ST Somashekhar ಅವರ ಭದ್ರಕೋಟೆ ಅನ್ನೋ ಹಾಗೆ ತಮ್ಮ ಕ್ಷೇತ್ರವನ್ನ ಅವರು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಹೇಳೋದಕ್ಕಾಗೋದಿಲ್ಲ, ರಾಜಕೀಯದಲ್ಲಿ ಏನ್ ಬೇಕಾದ್ರೂ ಆಗ್ಬಹುದು, ಬೇರೆ ಬೇರೆ ರೀತಿಯಾದಂತಹ ಲೆಕ್ಕಾಚಾರಗಳು ಯಾವ ರೀತಿ ಎಫೆಕ್ಟ್ ಮಾಡುತ್ತೋ ಗೊತ್ತಿಲ್ಲ. ಒಟ್ನಲ್ಲಿ ಬಿಜೆಪಿಗೆ ಇವರಿಬ್ರು ಟೆನ್ಷನ್ ತಂದಿಟ್ಟಿರೋದಂತೂ ಅಷ್ಟೇ ಸತ್ಯ. ಈಗ ಈ ವಿಚಾರ ಯಾವ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ, ಏನೆಲ್ಲ ತಿರುವುಗಳಾಗಬಹುದು, ನಿಜಕ್ಕೂ ಇಬ್ರು ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತಾರಾ ಇಲ್ವಾ, ಕಾದು ನೋಡೋಣ.